ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಗ್ರಂಥಾನಭ್ಯಸ್ಯ ಮೇಧಾವಿ ಜ್ಞಾನ ವಿಜ್ಞಾನ ತತ್ಪರಃ ಬಲಾಲಮಿವ ಧನ್ಯಾರ್ಥಿ ತ್ಯಜೇತ್ ಸರ್ವಮಶೇಷತಃ. ರೈತರು ಧಾನ್ಯ ಬೆಳೆಯೋದರಲ್ಲಿ ಹೊಟ್ಟು ಇರುತ್ತಲ್ವಾ, ಅದನ್ನ ಬೇರ್ಪಡಿಸಿ ಕೇವಲ ಕಾಳುಗಳನ್ನಷ್ಟೇ ಬಳಸ್ಕೊಳ್ತಾರೆ. ಅದೇ ಥರ ಬುದ್ಧಿವಂತನಾದವನು ಇನ್ನೂ ಜ್ಞಾನವನ್ನು ಪಡೆದುಕೊಳ್ಳಲು ಪುಸ್ತಕಗಳನ್ನು ಓದುವಾಗ ಯಾವ ವಿಷಯ ಪ್ರಯೋಜನಕಾರಿಯೋ ಅದನ್ನಷ್ಟೇ ನೆನಪಿಟ್ಟುಕೊಳ್ಳುತ್ತಾನೆ ಎನ್ನುವುದು ಈ ಸುಭಾಷಿತದ ತಾತ್ಪರ್ಯ. ಹೊಸದಾಗಿ ಕೃಷಿ ಕಲಿತು ಬೆಳೆ ಬೆಳೆಯೋಕೆ ಶುರು ಮಾಡಿದ ರೈತ ಸೋಮನ ಕಥೆ ಏನಾಯ್ತು ಅಂತ ಕೇಳೋಣ ಬನ್ನಿ.
ಒಂದಾನೊಂದು ಕಾಲದಲ್ಲಿ ಸೋಮು ಎಂಬ ಒಬ್ಬ ಯುವಕ ಇದ್ದ. ಅವನು ಕಾಡಿನ ಮರಗಳಿಂದ ಹಣ್ಣು ಹಂಪ್ಲಗಳನ್ನ ತಿಂದು ಜೀವನ ನಡೆಸ್ತಾ ಇದ್ದ. ಹೀಗಿರ್ಬೇಕಾದ್ರೆ ಒಂದಿನ ಅವನು ಕಾಡಲ್ಲಿ ಅಡ್ಡಾಡ್ತಾ ಇರ್ಬೇಕಾದ್ರೆ ಚಿಕ್ಕ ತೊರೆ, ಅಂದ್ರೆ ನೀರು ಹರಿಯುವಂಥ ಜಾಗದ ಹತ್ರ ಬರ್ತಾನೆ. ಆ ತೊರೆ ಸೋಮನನ್ನ ನೋಡಿ ಕೇಳ್ತು, ನಿನ್ನ ಆಹಾರ ನೀನೇ ಯಾಕೆ ಬೆಳ್ಕೋಬಾರ್ದು, ನೀನ್ಯಾಕೆ ವ್ಯವಸಾಯ ಆರಂಭಿಸಬಾರ್ದು? ಸೋಮ ಸಹ ಯೋಚನೆ ಮಾಡಿ, ಓ ಸರಿ ಅಂತ ನದಿ ಅಕ್ಕಪಕ್ಕ ಎಲ್ಲ ಸ್ವಚ್ಛ ಮಾಡಿ ನೆಲವನ್ನ ಉತ್ತು ಗೋಧಿಯನ್ನ ಬೆಳಿತಾನೆ. ಸೋಮನ ಶ್ರಮದಿಂದ ಗೋಧಿ ಸೊಗಸಾಗಿ ಬೆಳೀತಾ ಇತ್ತು. ಆಗ ಒಂದು ಅಳಿಲು ಅದನ್ನ ತಿನ್ನೋದಕ್ಕೆ ಬಂತು. ಇದನ್ನ ನೋಡ್ದ ಸೋಮ, ಏ ಅಳಿಲು, ನೀನ್ ಯಾಕೆ ನನ್ ಗೋಧಿನೆಲ್ಲ ತಿಂತಾ ಇದೀಯಾ ಅಂತ ಕೇಳ್ದ. ಅದಕ್ಕೆ ಆ ಅಳಿಲು ಹೇಳ್ತು, ನೀನು ಹುರುಳಿಕಾಳು ಬೇಕಾದ್ರೆ ಬೆಳಿಬೋದಿತ್ತು, ಹುರುಳಿಕಾಳನ್ನ ಬೆಳೆದಿದ್ರೆ ನಾನದನ್ನ ತಿಂತಾ ಇರ್ಲಿಲ್ಲಪ್ಪ ಅಂತ ಹೇಳ್ತು. ಅದಕ್ಕೆ ಸೋಮ ಈ ಬಾರಿ ಏನ್ ಬೆಳಿತಾನೆ? ಹುರುಳಿಕಾಳುಗಳನ್ನ ಬೆಳಿತಾನೆ. ಹುರುಳಿಕಾಳು ಬೆಳೆಯೋದಕ್ಕೆ ಅವನ್ ತನ್ನ ಹೊಲನೆಲ್ಲ ಉತ್ತು ಬೀಜಗಳನ್ನ ಹಾಕ್ದ. ಪುನಃ ಸೋಮನ ಶ್ರಮದಿಂದ ಹುರುಳಿಕಾಳು ಚೆನ್ನಾಗಿ ಬೆಳೆಯುತ್ತಾ ಇತ್ತು. ಆಗ ಒಂದು ಜಿಂಕೆ, ಈ ಸಲ ಯಾರು ಬಂದಿದ್ದು? ಒಂದು ಜಿಂಕೆ. ಜಿಂಕೆ ಹುರುಳಿಕಾಳನ್ನ ತಿನ್ನಕ್ ಬಂತು. ತಿಂತಾ ಇರೋದನ್ನ ನೋಡಿ ಸೋಮ, ಏ ನೀ ನನ್ನ ಹುರುಳಿಕಾಳುಗಳನ್ನೆಲ್ಲ ಯಾಕೆ ತಿಂತಿದ್ಯಾ ಅಂತ ಕೇಳ್ದ. ಅದಕ್ಕೆ ಉತ್ತರವಾಗಿ ಆ ಜಿಂಕೆ, ನೀನು ಮೆಕ್ಕೆಜೋಳ ಏನಾದ್ರೂ ಬೆಳೆದಿದ್ದಿದ್ರೆ ನಾನದನ್ನು ತಿಂತಿರ್ಲಿಲ್ಲಪ್ಪ, ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಈ ಸಲ ಸೋಮ ಏನು ಬೆಳಿತಾನೆ? ಸೋಮ ತನ್ನ ಹೊಲದಲ್ಲಿ ಮೆಕ್ಕೆಜೋಳವನ್ನ ಬೆಳಿತಾನೆ. ಪುನಃ ಮುಂಚಿನ ಥರಾನೇ ಹೊಲವನ್ನ ಉತ್ತು ಮೆಕ್ಕೆಜೋಳವನ್ನ ಬೆಳಿತಾನೆ. ಈ ಸಲ ಮೆಕ್ಕೆಜೋಳ ಚೆನ್ನಾಗಿ ಬೆಳೆದಿರ್ಬೇಕಾದ್ರೆ ಯಾರು ಬಂದ್ರು ಗೊತ್ತಾ? ಒಂದು ಗಿಣಿ. ಗಿಣಿ ಬಂದು ಮೆಕ್ಕೆಜೋಳನ ಕುಟುಂ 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 ಅಂತ ತಿಂತಾ ಇತ್ತು. ಇದನ್ನ ನೋಡಿದ ಸೋಮ, ಅಯ್ಯೋ ನೀನ್ ಯಾಕೆ ನನ್ನ ಮೆಕ್ಕೆಜೋಳನೆಲ್ಲ ತಿಂತಾ ಇದೀಯಾ ಅಂತ ಗಿಳಿ ಹತ್ರನೂ ಕೇಳ್ತಾನೆ. ಈ ಸಲ ಏನಂತೂ ಗೊತ್ತಾ ಗಿಳಿ, ನೀನು ಕಡಲೆ ಬೀಜ ಅಂದರೆ ಶೇಂಗಾನ ಬೆಳೆದಿದ್ರೆ ನಾನು ಅದನ್ನು ತಿಂತಿರ್ಲಿಲ್ಲಪ್ಪ, ನೀನು ಮೆಕ್ಕೆಜೋಳ ಬೆಳೆದಿದ್ದೆ, ಅದು ನನಗಿಷ್ಟ, ಅದಕ್ಕೆ ನಾನು ತಿಂತಾ ಇದ್ದೀನಿ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಸೋಮ ಈ ಸಲ ಏನು ಬೆಳಿತಾನೆ ತನ್ನ ಹೊಲದಲ್ಲಿ? ಕಡಲೆ ಬೀಜ. ಕಡಲೆ ಬೀಜನ ಬಿತ್ತನೆ ಮಾಡ್ತಾನೆ. ಈ ಸಲ ಬೆಳೆಯುತ್ತಿದ್ದ ಕಡಲೆ ಬೀಜನ ತಿನ್ನೋಕ್ಕೆ ಒಂದು ನರಿ ನರಿ ಬಂದ್ಬಿಡ್ತು ಈ ಸಲ. ನರಿ ಹತ್ರ ಪುನಃ ಕೇಳ್ತಾನೆ, ನರಿ ನೀನ್ ಯಾಕೆ ಕಡಲೆ ಬೀಜ ತಿಂತಾ ಇದೀಯಾ ಅಂತ ಸೋಮ ಕೇಳಿದ್ದಕ್ಕೆ ಆ ನರಿ, ನೀನು ಸಿಹಿಗೆಣಸನ್ನ ಬೆಳೆದಿದ್ರೆ ನಾನದನ್ನು ತಿಂತಿರ್ಲಿಲ್ಲ. ಸರಿ ಅಂತ ಪುನಃ ಈ ಸಲ ಸೋಮ ತನ್ನ ಹೊಲದಲ್ಲಿ ಸಿಹಿಗೆಣಸನ್ನ ಬಿತ್ತನೆ ಮಾಡ್ತಾನೆ. ಆದ್ರೆ ಈ ಸಲ ಸಹ ಸಿಹಿಗೆಣಸನ್ನ ತಿನ್ನೋದಕ್ಕೆ ಒಂದು ಕಾಡು ಹಂದಿ ಬರತ್ತೆ. ಕಾಡು ಹಂದಿ ಹತ್ರನೂ ಸೋಮ ಕೇಳ್ತಾನೆ, ನೀನ್ ಯಾಕೆ ನನ್ನ ಸಿಹಿಗೆಣಸನ್ ತಿಂತಿದ್ಯಾ? ಸೋಮ ಕೇಳಿದ್ದಕ್ಕೆ ಕಾಡು ಹಂದಿ, ನೀನು ಎಳ್ಳನ್ನ ಬೆಳೆದಿದ್ರೆ ನಾನದನ್ನು ತಿಂತಿರ್ಲಿಲ್ಲ ಅಂತು. ಈ ಬಾರಿ ಸೋಮ ತನ್ನ ಹೊಲದಲ್ಲಿ ಕಾಡಂದಿ ಹೇಳ್ದಂಗೆ ಎಳ್ಳನ್ನ ಬಿತ್ತನೆ ಮಾಡಿ ಪ್ರಯತ್ನ ಪಡ್ತಾನೆ. ಹೀಗೆ ಸೋಮ ಯಾವುದೇ ಥರ ಬೇರೆ ಬೇರೆ ಎಲ್ಲ ರೀತಿಯನ್ನ ಬೆಳೆ ಬೆಳೆಯೋದನ್ನ ಕಲಿತಾನೆ. ಇದಾದ ನಂತರ ಸೋಮ ಮತ್ತು ಆ ಕಾಡಿನ ಪ್ರಾಣಿಗಳೆಲ್ಲ ಆನಂದದಿಂದ ಒಬ್ರಿಗೊಬ್ರಿಗೆ ಹೊಂದ್ಕೊಂಡು ಜೀವನ ಮಾಡೋಕ್ಕೆ ಶುರು ಮಾಡಿದ್ರು. ಹೀಗೆ ಸೋಮ ಏನನ್ನೆಲ್ಲ ಬೆಳೆದ ಕಾಡಲ್ಲಿ ಅಂತ ಕೇಳಿದ್ರಿ ಅಲ್ವಾ? ನಿಮಗೆ ಏನು ತಿಂಡಿ ಇಷ್ಟ? ನೀವು ತಿನ್ನೋ ಆಹಾರ ಯಾರು ಬೆಳೀತಾರೆ, ಎಲ್ಲಿಂದ ಬರತ್ತೆ ಅಂತ ಗೊತ್ತಾ ನಿಮಗೆ? ಇವತ್ತು ಅದ್ರ ಬಗ್ಗೆನೇ ತಿಳ್ಕೊಂಡು ಬರೋಣ ಬನ್ನಿ.
ರಂದ್ರ ಚಿಕ್ಕಿ ಮುಂಚೆಯಿಂದನೂ ಕಾಡಲ್ಲಿ ಆಹಾರ ಪದಾರ್ಥ ಬೆಳೀತಿದ್ರ?
ಸೋಮನ್ ಕಥೆ ಕೇಳಿದೆ ಅಲ್ವಾ? ಸುಮಾರು 12,000 ವರ್ಷದ ಹಿಂದೆ ನಮ್ಮ ಪೂರ್ವಜರೆಲ್ಲ ಆಹಾರ ಬೆಳೆಯನ್ನ ಬೆಳೆಯೋದಕ್ಕೆ ಶುರು ಮಾಡಿದ್ರು. ಅದಕ್ಕಿಂತ ಮುಂಚೆ ಮನುಷ್ಯರದೆಲ್ಲ ಅಲ್ಮಾರಿ ಜೀವನ ಆಗಿತ್ತು. ಕಾಡಲ್ಲೇ ಅಲ್ದಾಡ್ಕೊಂಡು ಹಣ್ಣು ಹಂಪಲು ತಿನ್ನೋದು, ಬೇಟೆಯಾಡಿದ ಪ್ರಾಣಿಗಳನ್ನ ತಿನ್ಕೊಂಡು ಜೀವನ ಮಾಡ್ತಿದ್ರು. ಆಮೇಲೆ ಒಂದ್ ಕಡೆ ಸೆಟ್ಲಾಗಿ ತಮಗ್ ಬೇಕಾಗಿರೋ ಆಹಾರ ಪದಾರ್ಥನ ಅವರೇ ಬೆಳೆಯೋದಕ್ಕೆ ಶುರು ಮಾಡಿದ್ರು. ಈ ರೀತಿಯಾದಂತಹ ಕೃಷಿ ವಸಾಹತುಗಳು ಅಂದ್ರೆ ಅಗ್ರಿಕಲ್ಚರಲ್ ಸೆಟಲ್ಮೆಂಟ್ಸ್ ಮೊದಲನೇದಾಗಿ ಶುರುವಾಗಿದ್ದು ಆಧುನಿಕ ಸಿರಿಯಾದಲ್ಲಿ, ಇರಾಕ್ ಮತ್ತು ಇರಾನ್ನಲ್ಲಿ. ಅಲ್ಲಿನ ಜನರು ಕಾಡು ಬಟಾಣಿ, ಗೋಧಿ, ಬಾರ್ಲಿನ ಬೆಳೀತಾ ಇದ್ರು. ಜೊತೆಗೆ ಆಹಾರಕ್ಕೋಸ್ಕರ ಪಶು ಸಾಕಣೆಯನ್ನ ಸಹ ಮಾಡ್ತಾ ಇದ್ರು. ನಿನಗೆ ಗೊತ್ತಲ್ವಾ, ಇಡೀ ಜಗತ್ತಿಗೆ ವ್ಯವಸಾಯನೇ ಅಡಿಪಾಯ. ಹಾಗಾಗಿ ನಮಗೆ ಯಾರ ಆಹಾರ ಬೆಳೆನ ಬೆಳೆದು ಕೊಡ್ತಾರೋ ಅವರನ್ನ ಯಾವತ್ತೂ ಕಡೆಗಣಿಸ್ಬಾರ್ದು.
ಅದ್ ಹೌದು. ವೃಂದ ಚಿಕ್ಕಿ, ನಾವ್ ತಿನ್ನೋ ಆಹಾರ ಎಲ್ಲ ಎಲ್ಲಿಂದ ಬರುತ್ತೆ?
ಆಯಾ ಜಾಗದ ಹವಾಮಾನಕ್ಕೆ ತಕ್ಕಂತೆ ಕರ್ನಾಟಕದ ಹಲವಾರು ಕಡೆ ಬೇರೆ ಬೇರೆ ಬೆಳೆಯನ್ನ ಬೆಳೀತಾರೆ. ಅಕ್ಕಿ, ರಾಗಿ, ಜೋಳ, ತೆಂಗು, ಬಾಳೆ, ಕಾಫಿ ಇದೆಲ್ಲ ಕರ್ನಾಟಕದಲ್ಲಿ ಹೆಚ್ಚಾಗಿ ಸಿಗತ್ತೆ.
ನಾವ್ ತಿನ್ನೋ ಆಹಾರ ಎಲ್ಲ ನಮ್ ದೇಶದಲ್ಲೇ ಬೆಳೀತಾರ?
ಇಲ್ಲ ಇಲ್ಲ, ಕೆಲವೊಂದು ಪದಾರ್ಥನ ನಾವು ಆಮದು ಅಂದ್ರೆ ಇಂಪೋರ್ಟ್ ಸಹ ಮಾಡ್ಕೋತೀವಿ ಬೇರೆ ದೇಶದಿಂದ. ಉದಾಹರಣೆಗೆ ಕೆಲವೊಂದು ಖರ್ಜೂರ ಎಲ್ಲ ಅರಬ್ ದೇಶದಿಂದ ಬರುತ್ತೆ, ಹಿಂಗ್ ಅಫ್ಘಾನಿಸ್ತಾನದಿಂದ, ಹೀಗೆ. ಆದರೆ ಈ ಎಲ್ಲವನ್ನು ಬೆಳೆಯೋದು ರೈತರೇ.
ರೈತರಿಂದ ನಮ್ಗೆ ಎಷ್ಟೊಂದು ಸಹಾಯ ಆಗ್ತಿದೆ.
ಹೌದೌದು, ನಮ್ಮೆಲ್ಲರ ಅಸ್ತಿತ್ವ ಆಹಾರದಿಂದ. ಆ್ಯಂಡ್ ಈ ಆಹಾರ ಸಿಗೋದು ನಮ್ಮ ರೈತರಿಂದ. ಹಾಗಾಗಿ ಇವರ ಪಾತ್ರ ಅತೀ ದೊಡ್ಡದು. ನೋಡು, ನಾವು ಬರೀ ಅಂಗಡಿಲಿ ಸಿಗೋ ಆಹಾರ ಪದಾರ್ಥದ ಮೇಲೆ ಡಿಪೆಂಡ್ ಆಗಿದ್ದೀವಿ. ಆದರೆ ನಮ್ಮ ಬೆಳೆ ಬೆಳೆಯೋ ರೈತರು ಸರಿಯಾದ ಮಣ್ಣು, ನೀರು, ಬಿಸಿಲು, ಮಳೆ ಮತ್ತೆ ಮಾರುಕಟ್ಟೆಯಲ್ಲಿ ಅವರ ಬೆಳೆಗೆ ಸಿಗೋ ಬೆಲೆ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾವುದಾದ್ರೂ ಒಂದು ವಿಷಯದಲ್ಲಿ ಏರ್ಪೇರಾದರೂ ಇಡೀ ಬೆಳೆ ನಾಶ ಆಗೋ ಸಾಧ್ಯತೆ ಇರುತ್ತೆ. ಬೆಳೆ ಚೆನ್ನಾಗಿ ಬಂತು ಅನ್ಕೋ, ಆದರೆ ಮಾರುಕಟ್ಟೆಯಲ್ಲಿ ಅದಕ್ಕೆ ಒಳ್ಳೆ ಬೆಲೆ ಸಿಕ್ಕೇ ಬಿಡುತ್ತೆ ಅಂತನೂ ಹೇಳಕ್ಕಾಗಲ್ಲ. ಹೀಗಿದೆ ಪರಿಸ್ಥಿತಿ.
ಆದ್ರೂ ನಮ್ಗೇನು ತೊಂದರೆ ಆಗದೆ ದಿನ ಊಟ ಸಿಗ್ತಿದೆ ಅಲ್ವಾ?
ಅದಕ್ಕೆ ನಮ್ಮ ರೈತರು ನಮ್ಮ ಹೀರೋಸ್ ಅಂತ, ದೇಶದ ಬೆನ್ನೆಲುಬು ಅಂತ ಹೇಳೋದು. ಕಳೆದ ಸುಮಾರು 30ರಿಂದ 50 ವರ್ಷಗಳಲ್ಲಿ ಈ ಟ್ರ್ಯಾಕ್ಟರು, ಇತರೆ ಉಪಕರಣಗಳು, ಹೈಬ್ರಿಡ್ ಬೀಜಗಳು, ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳಿಂದ ಬೆಳೆ ಏನೋ ಜಾಸ್ತಿ ಆಗ್ತಿದೆ. ಆಧುನಿಕ ಪದ್ಧತಿಗಳನ್ನು ಅಳವಡಿಸ್ಕೊಂಡಿರೋರ್ಗೆ ದೈಹಿಕ ಶ್ರಮನೂ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಿದೆ ಅನ್ಬೋದು. ಆದರೆ ಇದರಿಂದ ಸೈಡ್ ಎಫೆಕ್ಟ್ ಸಹ ಇದೆ. ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಇದೆ, ಜೈವ ವೈವಿಧ್ಯತೆ ನಾಶ ಆಗ್ತಿದೆ, ಜಲಮಾಲಿನ್ಯನೂ ಆಗ್ತಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ನಮ್ಗೆ ಯಾವುದೇ ಥರದ ಕೊರತೆ ಆಗದೆ ಇರೋ ಥರ ಆಹಾರ ಪದಾರ್ಥನ ಬೆಳೆಸ್ಕೊಡೋ ರೈತರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಕಾಗ್ದು.
ಜಗಲಿಕಟ್ಟೆಲಿತ್ತಲ್ಲ ಪರ್ವತಗಳ ದಿನ, ಆ ಥರನೇ ಫಾರ್ಮರ್ಸ್ ಡೇನೂ ಇದ್ಯಾ?
ಹೇ ಹೌದು ಪುಟ್ಟ, ನಿಂಗಿದನ್ನು ಹೇಳೋದನ್ನೇ ಮರ್ತೆ. ಡಿಸೆಂಬರ್ 23 ನಮ್ಮ ಭಾರತದ ಎಲ್ಲ ಕಡೆ ರೈತರ ದಿನ, ಕಿಸಾನ್ ದಿವಸ್ ಅಂತ ಆಚರಣೆ ಮಾಡಲಾಗತ್ತೆ. ಭಾರತದ ಪ್ರಧಾನ ಮಂತ್ರಿಯಾಗಿದ್ದ ಚೌಧರಿ ಚರಣ್ ಸಿಂಗ್ ಅವರು ರೈತರ ಪರವಾಗಿ ರೈತ ಸ್ನೇಹಿ ಹಲವಾರು ಯೋಜನೆಗಳನ್ನು ತಂದಿದ್ರು. ಅದು ಇಂದಿಗೂ ಸಹ ಜನಪ್ರಿಯ ಆಗಿದೆ. ಅವರ ನೆನಪಲ್ಲಿ ಹಾಗೂ ರೈತರ ಶ್ರಮವನ್ನ ಗೌರವಿಸೋದಕ್ಕೋಸ್ಕರ ಜನರಲ್ಲಿ ಅವ್ರ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ರೈತರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ.
ಓ, ಹಿಂಗೆಲ್ಲ ಇದ್ಯಾ? ತುಂಬಾ ಖುಷಿ.
ಹಾ ಹೌದು. ಸರಿ, ಇವಾಗ ಇಷ್ಟೊಂದೆಲ್ಲ ಕೇಳಿದೆ ಅಲ್ವಾ? ಇವಾಗ ಇದೇ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಯಾವುದಾದ್ರೂ ಚಟುವಟಿಕೆ ಇದೆಯಾ ಅಂತ ನೋಡೋಣವಾ? ಬಾ.
ಒಬ್ಬೊಬ್ಬ ರೈತನು ನಮಗೆ ಬೆಳೆಗಳನ್ನು ಎಷ್ಟು ಕಷ್ಟಪಟ್ಟು ಹೊಲವನ್ನು ಉತ್ತು ಬಿತ್ತು ಬೆಳೆದುಕೊಡ್ತಾನೆ ಅಂತ ಕೇಳಿದ್ರಲ್ವಾ? ಇವತ್ತಿನ ಚಟುವಟಿಕೆಯಲ್ಲಿ ನೀವು ಬೆಳೆಗಳನ್ನು ಬೆಳೆಯೋ ಪ್ರಯತ್ನ ಮಾಡ್ತೀರಾ? ನಿಮ್ಗಿಷ್ಟ ಆಗಿರೋ ಸೊಪ್ಪನ್ನು ತೆಂಗಿನ ಚಿಪ್ಪಲ್ಲೋ ಅಥವಾ ಕುಂಡದಲ್ಲೋ ಬೆಳೆದು ಆ ಫೋಟೋವನ್ನು ನಮ್ಮೊಟ್ಟಿಗೆ ಹಂಚ್ಕೋತೀರಾ? ರೈತರ ದಿನಾಚರಣೆಯ ಅಂಗವಾಗಿ ನಮ್ಮೆಲ್ಲರ ಕಡೆಯಿಂದ ರೈತರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ವಂದನೆಗಳು.